ಎಲ್ಲಿ ಗೊತ್ತಾಯ್ತಾ ಇರಲಿಲ್ಲ ಹೋಡ್ನಲ್ಲಿ ಉಳ್ಕೊಳ್ಳುವ ಹೋಡ್ನಲ್ಲಿ ಉಳ್ಕೊಂಡಾಗ ಅವ್ನ ಜೊತೆಲಿ ಹುಡುಗರು ಉಳ್ಕೊಳ್ಳೋರು ಜೊತೆಯಲ್ಲಿ ಬೇರೆ ರೂಮಲ್ಲಿ ಹುಡುಗರು ಇದ್ದಿರೋರು ಇವ ಆವತ್ತೊಂದ್ ದಿವಸ ಹುಡುಗರು ಇಲ್ಲ ಯಾರೂ ಇಲ್ಲ ಅವನೇ ಒಂದು ಕಡೆ ಉಳ್ಕೊಂಡವನು ಇವರೇ ಒಂದು ಕಡೆ ಉಳ್ಕೊಂಡವ್ರೆ ಫ್ರೆಂಡ್ಸ್ಗಳೇ ಹಂಗಾಗಿ ಹುಡುಗರುಗಳು ಕೂಡ ಅವ್ನ ಹತ್ರಕ್ಕೆ ಹತ್ರ ಹೋಗೋಕ್ಕಾಗಿಲ್ಲ ಹುಡುಗರ್ಗು ಯಾರಿಗೂ ಮಾಹಿತಿನೂ ಕೊಟ್ಟಿಲ್ಲ ಹೋಗಿಲ್ಲ ಯಾರು ಹೋಗಿಲ್ಲ ಬೇರೆ ಯಾರು ಇಲ್ಲ ಅವನ ಜೊತೆಲಿ ಒಬ್ಬನೇ ಯಾರು ಕರೆ ಮಾಡಿದ್ರು ಅಂತ ಗೊತ್ತಿಲ್ಲ ಯಾರು ಕರೆ ಮಾಡಿದ್ರು ಅಂತ ರಾತ್ರಿ ಅವ್ರು ಯಾವ್ದೋ ಕಾರ್ ನಲ್ಲಿ ಹೋಗಿ ಬಂದ್ರು ಕಾರ್ ಹೋಗಿ ಬಂದವ್ರು ಅಟ್ಯಾಕ್ ಆಯ್ತು ಅಂತ ಕಾರ್ ನಲ್ಲಿ ಹೋಗಿ ಇಳಿದಿ ರೂಮ್ ಅಲ್ಲಿ ಹೋಗಿ ಮನ್ಗಕ್ಕಿ ಅಂತ ಹೋಗಿರ್ತಾನೆ ಮನ್ಗಕ್ಕಿ ಅಂತ ಹೋದಾದ್ಮೇಲೆ ಒಂದು ಹತ್ತು ನಿಮಿಷ ಆದ್ಮೇಲೆ ಅವನಿಗೆ ಮೇಲ್ ಹೋಗಿ ಯಾರೋ ಕರೆದಿರ್ತಾರೆ ಬಂದಿ ಈ ತರ ಬಾ ಅಂತ ನೋಡ ಅನ್ನೋ ಪ್ರವೀಣ ಅನ್ನೋನೋ ಯಾರೋ ಆ ಪ್ರವೀಣ ಅನ್ನೋನೋ ಯಾರೋ ಬಂದು ಕರೆದಿರ್ತಾನೆ ಅವರಿಗೆ ಅಣ್ಣ ತಪ್ಪಾಯ್ತು ನಾನು ಹಿಂದೆ ಅನ್ನೋದು ನಿಮ್ಮ ಹತ್ರ ತಪ್ಪು ಮಾಡ್ಬಿಟ್ಟೆ ನಾನು ತಪ್ಪಾಯ್ತು ಅಣ್ಣ ನಿಮ್ಮ ಜೊತೆಲಿ ಅಣ್ಣ ಅಂತ ಅಂದ್ಬಿಟ್ಟು ಮಾತಾಡೋಕ್ಕೆ ನಿಮ್ಮ ಹತ್ರ ಮಾತಾಡಬೇಕು ಅಂತ ಕರಿತಾನೆ ಕರೆದಿ ಪ್ರವೀಣ ಅನ್ನೋದು ಕರಿತಾನೆ ಅವ್ರಿಗೆ ಕರೆದಿ ಈ ಥರ ಏಕಾಏಕಿ ಅಲ್ಲೇ ಮಾಡಿ ಅವ್ನ ಜೊತೆಯಲ್ಲಿ ಇನ್ನೊಂದು ನಾಲ್ಕೈದು ಜನ ಸೇರಿ ನಾಲ್ಕೈದು ಜನ ಯಾರು ಹೆಸ್ರು ಗೊತ್ತಿರಲ್ಲ ಅವ್ನ ಜೊತೆಲೇ ಇದ್ದಂಥನು ಪ್ರವೀಣನು ಅವನ ಜೊತೆಲಿ ಡ್ರೈವಿಂಗ್ ಮಾಡ್ಕೊಂಡಿದ್ದ ಅವನು ಈಗ ಒಂದು ವರ್ಷದಿಂದ ಬೇಕಾದಷ್ಟು ಹೆಲ್ಪ್ ಮಾಡಿರ್ತಾನೆ ಅವನಿಗೂನು ಪ್ರವೀಣನು ಅವನಗೂ ಬೇಕಾದಷ್ಟು ಹೆಲ್ಪ್ ಮಾಡಿರ್ತಾನೆ ಅವ್ನ ಸಮಸ್ಯೆಗಳಿಗೆಲ್ಲದಕ್ಕೂ ಬಗೆಹರಿಸಿ ಇವನೇ ಬೇಕಾದಷ್ಟು ಲಕ್ಷಾಂತ ರೂಪಾಯಿ ದುಡ್ಡೆಲ್ಲ ಕೊಟ್ಟು ಅವ್ನಿಗೆ ಅವ್ನ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡಿ ಅವ್ನಿಗೆ ಜೀವನ ಕೊಟ್ಟಿರ್ತಾನೆ ಅಂಥವನ್ನೇ ಅವನಿಗೆ ಅವನ ಜೊತೇಲಿ ಅವ್ನ ಜೀವ ಕುದಕ್ಕೆ ಕುಯ್ದು ಬಿಡ್ತಾನೆ ಮಾಡಿದ್ರು ಏನು ಏನು ವೈಮನಸ್ಸು ಏನೋ ಅವನು ಏನು ಅಂತ ಗೊತ್ತಿಲ್ಲ ಪರ್ಸ್ನಲ್ ಏನೋ ಅವಂದು ಒಂದು ಪರ್ಸನಲ್ ಏನೋ ವಿಚಾರದಲ್ಲಿ ಅವನಿಗೆ ಮಾನಸಿಕವಾಗಿ ಈಚೆ ಕರೆದಿ ಮಾತಾಡಬೇಕು ಅಂತ ಕರೆದಿ ಆರು ಜನ ಸೇರಿ ಒಂದೇ ಸತಿ ಅಲ್ಲೇ ಮಾಡಿ ಅಂದ ಮೇಲೆ ಹೊಡೆದಾಕಿರ್ತಾರೆ ಹುಡುಗಿ ಹೌದು ಆ ಹುಡುಗಿ ವಿಚಾರದಿಂದನೇ ಆ ಹುಡುಗಿ ವಿಚಾರದಿಂದನೇ ಇಷ್ಟೆಲ್ಲನೂ ನಡೆದಿರೋ ವಿಚಾರಗಳು ಇಷ್ಟು ನಡೆದಿರೋ ವಿಚಾರನೂ ಆ ಹುಡುಗಿಯಿಂದಾನೆ ಆಂಟಿ ಹಾ ಆಂಟಿ ಅವಳು ಮದ್ವೆ ಆಗಿರೋಳು ಮದ್ವೆ ಆಗಿರೋಳು ಆಂಟಿ ಅವಳಿಂದಾನೆ ಅಂದ್ರೆ ಆ ಪ್ರವೀಣ್ ಆ ಜಾಗಕ್ಕೆ ಹೋಗ್ಬೇಕು ಅಂತಂದ್ರೆ ಇವ್ರದು ಏನು ಸಂಬಂಧ ಐತೆ ಅಂತ ಯಾಕೆ ಅಂತಂದ್ರೆ ಹ್ಮ್ ಇವ್ರು ಯಾರೋ ಇವಾಗ ಅವ್ನಲ್ಲಿ ಉಳ್ಕೊಂಡಿರೋದು ಮಾಡಿರೋದು ಬೇರೆ ಯಾರಿಗೂ ಗೊತ್ತಿರಲ್ಲ ಅವರು ಹುಡುಗರು ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿರಲ್ಲ ಅವ್ರ ಹುಡುಗರು ಅವ್ನು ಪ್ರಾಣ ಹೋದ್ರು ಬಿಟ್ಕೊಡೋ ಅಂತ ಹುಡುಗರಲ್ಲ ಇಡೀ ಮೈಸೂರಲ್ಲೇ ಮೈಸೂರಲ್ಲ ಸುತ್ತಮುತ್ತ ಎಲ್ಲ ಕಡೆ ಪ್ರೀತಿ ವಿಶ್ವಾಸ ಗಳಿಸಿರ್ತಾನೆ ಅವನು ಒಂದು ಕಷ್ಟ ಸುಖ ಅಂದರೆ ಬಡವರಿಗೆ ಒಂದು ಸಹ ಸಂಸ್ಕಾರ ಆಗಬೇಕು ಅಂದರೆ ಅವ್ರಿಗೆ ಏನು ಬೇಕು ಒಳ್ಳೆಯದು ಕೆಟ್ಟದು ಎಲ್ಲರಿಗೂ ಮಾಡಿರ್ತಾನೆ ಒಬ್ಬನೇ ಒಬ್ಬಂತ ಅವನು ನಿಷ್ಠರ ಕಟ್ಕೊಳ್ಳೋಲ್ಲ ಅವನು ಅಂಥ ವ್ಯಕ್ತಿ ಎಲ್ಲರ ಜೊತೆಲೂ ಚೆನ್ನಾಗಿರ್ತಾನೆ ತುಂಬ ಪ್ರೀತಿಸ್ವಾಸದಿಂದ ಇರ್ತಾನೆ ಎಲ್ಲ ಚಿಕ್ಕ ಹುಡುಗರಿಂದ ಹಿಡಿದು ದೊಡ್ಡವ್ರವರೆಗೂ ಮರ್ಯಾದೆ ಕೊಟ್ಟು ಮಾತಾಡಿಸ್ತಾನೆ ಗೌರವದಿಂದ ನಡ್ಕೊತಾನೆ ಎಲ್ಲರ ಕಷ್ಟ ಸುಖಕ್ಕೂ ಭಾಗಿಯಾಯ್ತಾನೆ ಯಾರು ಒಬ್ಬರು ಅವರೇ ಅಂದರೆ ಅವ್ರಿಗೆ ಏನು ಬೇಕು ಒಳ್ಳೆಯದಕ್ಕೆ ಕೆಟ್ಟದಕ್ಕೆ ಎಲ್ಲದಕ್ಕೂ ಮಾಡ್ತಾನೆ ಅವನ್ನ ಕಳ್ಕೊಂಡು ಈ ಇವತ್ತೊಂದು ದಿವಸ ಅವನ ಈ ರೀತಿಯಲ್ಲಿ ನಾವು ನೋಡ್ತೀವಿ ಅಂತ ನಮ್ಮ ಜೀವಮಾನದಲ್ಲಿ ಕನ್ಸಲ್ಲೂ ಕಂಡಿರಲಿಲ್ಲ ನಾನು ಅವನ್ನ ಈ ಥರ ನೋಡ್ತೀನಿ ಅಂತ ನಮ್ಗೆ ಏನಾರು ಒಂದು ಅಂದರೆ ಒಂದು ಫೋನ್ ನೋಡಿದ್ರೆ ಬಂದು ಮುಂದೆ ನಿಂತ್ಕೊಳ್ಳುವ ಬಂದು ಅಷ್ಟು ಪ್ರೀತಿ ವಿಶ್ವಾಸ ಉಳಿಸ್ಕೊಂಡಿದ್ದ ಆ ಏರಿಯಾದಲ್ಲಿ ಬಡಾವಣೆ ನಮ್ಮ ಮೈಸೂರಲ್ಲಿ ಜಿಲ್ಲೆಯಲ್ಲೇ ಎಲ್ಲರ ಜೊತೆಯಲ್ಲೂ ಅಷ್ಟು ಅಷ್ಟು ಪ್ರೀತಿ ವಿಶ್ವಾಸದಲ್ಲಿದ್ದ ಇಷ್ಟು ಜನ ಸಂಪಾದನೆ ಮಾಡೋಣ ಅಂದರು ಈಗ ಒಂದು ಇತ್ತೀಚಿನ ದಿನಗಳಲ್ಲಿ ಒಂದು ಎರಡು ತಿಂಗಳ ಹಿಂದೆ ಒಂದು ದೇವ್ರ ಕಾಜಿಯಾ ಮಾಡಿದ್ವು ಮನೇಶ್ವರಂದು ಅವ್ನ ಫ್ರೆಂಡ್ಸ್ಗಳು ಬಂದಿದ್ದರು ಒಂದು ಹೆಚ್ಚು ಕಮ್ಮಿ ಒಂದು ನಾಲ್ಕು ಸಾವಿರ ಜನ ಫ್ರೆಂಡ್ಸ್ಗಳು ಬಂದಿದ್ದರು ಅವನಿಗೆ ಅವತ್ತೊಂದು ದಿವಸ ನಮಗೆ ಆಶ್ಚರ್ಯ ಆಯ್ತು ಇವನು ಇಷ್ಟು ಜನ ಸಂಪಾದನೆ ಮಾಡೋಣ ಅಂತ ಅಲ್ಲಿ ಲಕ್ಷ್ಮಿಗೂ ಕಾರ್ತಿಗೆ ಸರ್ ಸರ್ ಅವನು ಅವ್ರ ಜೊತೆಯಲ್ಲಿ ಅನೈತಿಕವಾಗಿ ಸಂಬಂಧ ಮಡಿ ಕಂಡಿದ್ದ ಪರ್ಸ್ನಲ್ಲಾಗೆ ಹಿಂದೆ ಬೇರೆ ಏನೇನೋ ನಡೆದೈತೆ ಅವಳು ಹಿಂದೆ ಹಿಂದೆ ಇನ್ನೊಂದು ಯಾವನೊಬ್ಬ ಗಿರಿ ಅನ್ನೋನು ಇದೇ ಥರ ಆಗಿ ಅವನು ಜೈಲಿಗೆ ಹೋಗ್ಬಿಟ್ಟು ಬಂದ ಮೇಲೆ ಇವನ್ನ ಹೆಂಗೋ ಮನೆಗೆ ಬರ್ತಾ ಹೋಗ್ತಾ ಇರ್ತಾಳೆ ಅವಳು ಕಾರ್ತಿ ಮನೆಗೆ ಅಂದರೆ ನಮ್ಮ ಅಕ್ಕ ಅವ್ರ ಮನೆಗೆ ಬರ್ತಾ ಹೋಗ್ತಾ ಇರ್ತಾಳೆ ಬರ್ತಾ ಹೋಗ್ತಾ ಇದ್ದಂಗೆ ಅವನ್ನ ಹೆಂಗೋ ಮೋಡಿ ಮಾಡಿ ಅವನ್ನ ಇದು ಮಾಡ್ಕೊಬಿಡ್ತಾಳೆ ಹಂಗಾಗಿ ಅವನ ಜೊತೇಲಿ ವಿಚಾರ ಮನೆಗೆ ಗೊತ್ತಾಗುತ್ತೆ ಮನೆಗೆ ಗೊತ್ತಾಗಿ ಮನೆಯವರೆಲ್ಲರೂ ಅವನಿಗೆ ಸ್ವಲ್ಪ ಅವನಿಗೂ ಬೈತಾರೆ ಅವಳಿಗೂ ಬೈದು ಒಂದು ಸ್ವಲ್ಪ ಜಗಳ ಆಗುತ್ತೆ ಸಂಘರ್ಷ ಆಗುತ್ತೆ ಹಂಗಾಗಿ ಅವನು ಅವ್ರು ಸಹವಾಸ ಮಾಡಬಾರ್ದು ಅಂತ ಮನೆಯಲ್ಲಿ ತಾಕೀತು ಮಾಡಿರ್ತಾರೆ ಇವನು ಗೊತ್ತಿಲ್ಲದೆ ಮಾಡದೆ ಮಾಡದೆ ಅವ್ರ ಜೊತೇಲಿ ಒಂದು ಸ್ವಲ್ಪ ನೆಂಟು ಮಣಗಿರ್ತಾನೆ ಈ ಪ್ರವೀಣನಿಗೂ ಇದರಲ್ಲೂ ಏನೋ ಮಧ್ಯದಲ್ಲಿ ಮಾತಾಯ್ತದೆ ಪ್ರವೀಣ ಯಾವ ವಿಚಾರದಲ್ಲಿ ಅವ್ರಿಗೂ ಅವ್ರಿಗೂ ಆಗೈತೆ ಅನ್ನೋದು ನಮ್ಗೆ ಗೊತ್ತಿರಲ್ಲ ಒಟ್ಟಿನಲ್ಲಿ ವಿಚಾರ ಅದನ್ನ ಯಾರಿಗೂ ಹೇಳೋ ಇರೋಲ್ಲ ಅವನು ಕಾರ್ತಿನೂ ಹೇಳಿರಲ್ಲ ಬಟ್ ಇವ್ರ ನಮ್ಗೆ ಯಾವ್ದು ಮಾಹಿತಿ ಇರಲ್ಲ ಒಂದ್ ವರ್ಷ ಇರ್ಬೋದು ಇರ್ಬೋದು ತಪ್ಪಾಗಿ ನಡ್ಕೊಂಡಿರ್ತಾನೆ ಅವ್ನಿಗೆ ಒಳ್ಳೇದ್ ಕೆಲ ಮಾಡಿರ್ತಾನೆ ಮಟ್ಟಿರ್ತಾನೆ ವಿಶ್ವಾಸ ದ್ರೋಹ ಮಾಡ್ತಾನೆ ಅವನಿಗೆ ವಿಶ್ವಾಸ ದ್ರೋಹ ಮಾಡಿ ಅವ್ನ್ಗೆ ನಂಬಿಕೆ ಬರ್ದೇ ಇರಂಗೆ ಅವ್ನು ಜೊತೆಗೆ ಯಾರು ನಂಬಿಕೆ ದ್ರೋಹ ಮಾಡಿದ್ರೆ ಅವ್ನಿಗೆ ಆಗಲ್ಲ ಆ ಥರ ಅವನು ಹೆಂಗೆ ಅಂತಂದರೆ ಜೊತೆಲಿದ್ದೇ ಅವ್ನಿಗೆ ಏನಾದ್ರು ಫ್ರೆಂಡ್ಸ್ಗಳಿಗೆ ಆಗಲಿ ಇನ್ನೊಬ್ರಿಗೆ ಆಗಲಿ ಏನಾರು ದುರಾಬಂದರೆ ಅವ್ನಿಗೆ ಇಡಿಸಲ್ಲ ಅದಲ್ಲ ನೀವು ಹಂಗಿಡಿಸ್ತಾ ಇರೋಂಥ ಈ ಮೇಲೆ ಇವ್ನು ಏನೋ ತಪ್ಪು ಮಾಡಿರ್ತಾನೆ ಏನು ತಪ್ಪು ಅನ್ನೋದು ಗೊತ್ತಿರಲ್ಲ ನಮಗೂ ಹೇಳಲ್ಲ ಮಾಡಲ್ಲ ಯಾರಿಗೂ ಹೇಳೋಲ್ಲ ಅವನು ಹೇಳ್ದೆ ಅವ್ನಿಗೆ ವಾರ್ನ್ ಮಾಡಿ ಹೊಡೆದು ಇರ್ತಾನೆ ಹೊಡೆದು ಇದು ಮಾಡಿರ್ತಾನೆ ಅವ್ನು ಸುಮಾರು ತಿಂಗಳು ಕಾಣಿಸ್ಕೊಂಡಿರಲ್ಲ ನಮ್ಮ ಕಣ್ಣಿಗೆ ಯಾರಿಗೂ ನೀವು ಆ ಪ್ರವೀಣ ಕಾಣಿಸ್ಕೊಂಡಿರೋಲ್ಲ ಮಾಡಿರಲ್ಲ ಅದಾದಮೇಲೆ ಏಕಾಏಕಿ ಈ ಥರ ಆಗೈತೆ ಇದು ಆಮೇಲೆ ಅವನೇ ಬಂದಿರೋದು ಅವನೇ ಮಾಡಿರೋದು ಇದೆಲ್ಲ ಅವನ ಜೊತೆಗೆ ಅವ್ನು ಯಾರೋ ಇನ್ನೊಬ್ಬ ಹೆಸರು ಗಿರೀಶ್ ಕನಕು ಕನಕ ಕನಕ ಕನಕಪುರ ಹಾಂ ಕನಕಗಿರಿ ಅನ್ನೋನು ಯಾರೋ ಅವನ ಜೊತೇಲಿ ಭಾಗಿಯಾಗಿ ಅವ್ನ ಜೊತೆಲಿ ಇನ್ನೊಂದು ನಾಲ್ಕೈದು ಜನ ಸೇರಿ ಯಾರೋ ಮಾಡಿದ್ದಾರೆ ಈ ಕೃತ್ಯನ ಅಂತ ನಮಗೆ ಆಮೇಲೆ ವಿಚಾರ ಗೊತ್ತಾಯ್ತದ